ಇದು ನೋಡ್ಬೋದು ಫ್ರೆಂಡ್, ಗೋರಸ್ಥಾನದ ಮೇನ್ ಗೇಟ್ ಹೊಸವಾಗಿ ಈಗ ಮಾಡಲಾಗಿದೆ. ಮಾಡಿದ ತಕ್ಷಣವೇ ನೀರು ಈ ಥರ ಗೋರಸ್ಥಾನದ ಒಳಗಡೆ ಎಂಟ್ರಿ ಆಗಿದೆ. ನಮ್ಮ ಫ್ರೆಂಡು ಎಷ್ಟು ಕಷ್ಟಪಟ್ಟು ವಿಡಿಯೋನ ನೀರಲ್ಲಿ ನಿಂತ್ಕೊಂಡು ತೆಗಿತಾ ಇದ್ದಾನೆ.
ಭಾಳ ಬಂದೈತೆ ರೀ. ನೀರಿದೆಲ್ಲ ಭಾಳ ಬಂದೈತಿ, ಎಲ್ಲ ಜನ್ರಿಗೆ ಭಾಳ ತೊಂದರೆ ಆಗಾಕತ್ತೈತಿ. ಸ್ವಲ್ಪ ಸರ್ಕಾರ ಈ ಕಡೆ ಗಮನ ಹರಿಸಿ ಸ್ವಲ್ಪ ಎಲ್ಲ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ.
ಈಗೇನು ಅನ್ನಿಸ್ತದೆ ಸರ್, ನೀರು ಇನ್ನೂ ಹೆಚ್ಚಾಗ್ಬೋದಾ?
ಇನ್ನೂ ಹೆಚ್ಚಾಗ್ಬೋದು.
ಸೊ ಇಲ್ಲಿ ಇವಾಗ ಗೋಕಾಕದಲ್ಲಿ ಮುಸ್ಲಿಂ ಸಮಾಜದ ಗೋರಸ್ಥಾನ ಅದ್ರ ಎದುರುಗಡೆ ಬಂದಿದ್ದೀವಿ. ಇಲ್ಲಿ ನೀರು ಯಾವ ಥರ ಇದೆ ಅಂತ ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ವಿಡಿಯೋನ ಇದೇ ಥರ ನೋಡ್ತಾ ಇದ್ದೀವಿ. ಸುತ್ತು ಕಡೆ ಎಲ್ಲ ಆಲ್ರೆಡಿ ಈಗ ನೀರು ಮನೆ ಮನೆಗೆ ಮುಟ್ಟಲಾಗಿದೆ. ವಿಡಿಯೋನ ಇದೇ ಥರ ನೋಡಿ, ಮುಂದಿನ ಫುಟೇಜು ನಾವು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀವಿ. ಇವತ್ತು 27 ತಾರೀಕು 2024. ಈ ವಿಡಿಯೋ ನೋಡ್ತಾ ಇದ್ದೀರಾ. ಒಳಗಡೆ ಗೋರಸ್ಥಾನದಲ್ಲಿಯೂ ಯಾವ ಎಂತ ನೀರು ಬಂದಿದೆ ಅಂತ ಅಥವಾ ಅದನ್ನೂ ಕೂಡ ತೋರಿಸ್ತೀವಿ. ವಿಡಿಯೋನ ಇದೇ ಥರ ನೋಡ್ತಾ ಇರಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಮುಸ್ಲಿಂ ಸಮಾಜದ ಗೋರಸ್ಥಾನ ಎದುರುಗಡೆ ನೀರು, ಬ್ಯಾಳಿಕಾಟ ರೋಡ್ ಅನ್ಬೋದು, ನಾಕಾ ಹೋಗುವ ರೋಡ್ ಅನ್ಬೋದು. ಈ ಕ್ಷಣಕ್ಕೆ ರೋಡ್ ಬ್ಲಾಕ್ ಆಗಿಬಿಟ್ಟಿದೆ. ನೋಡ್ಬೋದು ಎಷ್ಟು ಪ್ರಮಾಣದಲ್ಲಿ ನೀರು ಇಲ್ಲಿ ಏರ್ತಾನೆ ಇದೆ, ಕಡಿಮೆ ಅಂತೂ ಆಗ್ತಾನೇ ಇಲ್ಲ. ಪೂರಾ ರೋಡ್ ಈಗ ಆಲ್ರೆಡಿ ಬ್ಲಾಕ್ ಆಗಿದೆ. ನೋಡ್ಬೋದು ಎದುರುಗಡೆ ಗೋರಸ್ಥಾನ ಇದೆ, ಅದರ ಮುಂದಿನ ಮೇನ್ ರೋಡ್ ಇದು, ಬ್ಯಾಳಿಕಾಟ ಹೋಗುವ ನಾಕಾ ನಂಬರ್ 1 ಸರ್ಕಲ್ ಹೋಗುವ ಹಾದಿ ಮೇನ್ ರೋಡ್ ಈ ಥರ ಫ್ರೆಂಡ್ಸ್ ಬ್ಲಾಕ್ ಆಗಿದೆ. ಹೋಗು ಬರೋರಿಗೆ ಆ ಸೈಡ್ ಹೋಗೋಕ್ಕೂ ದಾರಿ ಇಲ್ಲ, ಈ ಸೈಡ್ ಬರೋಕ್ಕೂ ದಾರಿ ಇಲ್ಲ. ಸುತ್ತು ಕಡೆ ಇದೇನು ಏರಿಯಾ ಇದೆ, ಇದು ಕೂಡ ಈ ಸಲ ನೀರಿನಲ್ಲಿ ಇದೇ ನೀರು ಓಣಿಗಳಲ್ಲಿ ಹೋಗಿದೆ. ಈ ಥರ ಗೋಕಾಕ್ ಸ್ಥಿತಿ ಪ್ರತಿ ನಿಮಿಷಕ್ಕೂ ನೀರು ಇಲ್ಲಿ ಹೆಚ್ಚು ಆಗ್ತಾನೇ ಇದೆ. ನೋಡೋಣ ಮುಂದೆ ಏನೇನಾಗತ್ತೆ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಗೋರಸ್ಥಾನದ ಒಳಗಡೆ ಏನು ಸ್ಥಿತಿ ಇದೆ ಅದು ಕೂಡ ನಿಮಗೆ ನಾವು ತೋರಿಸ್ತೀವಿ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಇದು ಮೇನ್ ರೋಡ್ ಆಲ್ರೆಡಿ ಬ್ಲಾಕ್ ಆಗಿದೆ, ನೋಡ್ಬೋದು. ಬ್ಯಾಕ್ಗ್ರೌಂಡ್ ಕೂಡ ತೋರಿಸ್ತಾ ಇದ್ದೀವಿ. ವಿಡಿಯೋನ ನೋಡ್ತಾ ಇರಿ, ಒಳಗಿನ ಸ್ಥಿತಿ ಏನೇನಿದೆ ಅಂತ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಭಾಳಷ್ಟು ಜನ ನೋಡೋಕೆ ಬಂದಿದ್ದಾರೆ. ಇಲ್ಲಿ ಜನರ ಪರಿಸ್ಥಿತಿ ಏನಿದೆ, ಊರಿನ ಪರಿಸ್ಥಿತಿ ಏನಿದೆ ಸ್ವಲ್ಪ ಕೇಳೋಣ. ಸರ್, ಗೋಕಾಕದ ಪರಿಸ್ಥಿತಿ ಸ್ಥಿತಿ ಹೇಗಿದೆ ಸರ್ ಈಗ?
ನೀರು ಭಾಳ ಬಂದೈತೆ ರೀ. ನೀರಿದೆಲ್ಲ ಭಾಳ ಬಂದೈತಿ, ಎಲ್ಲ ಜನ್ರಿಗೆ ಭಾಳ ತೊಂದರೆ ಆಗಾಕತ್ತೈತಿ. ಸ್ವಲ್ಪ ಸರ್ಕಾರ ಈ ಕಡೆ ಗಮನ ಹರಿಸಿ ಸ್ವಲ್ಪ ಎಲ್ಲ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ.
ಈಗೇನು ಅನ್ನಿಸ್ತದೆ ಸರ್, ನೀರು ಇನ್ನೂ ಹೆಚ್ಚಾಗ್ಬೋದಾ?
ಇನ್ನೂ ಹೆಚ್ಚಾಗ್ಬೋದು.
ಸೊ ಇಲ್ಲಿ ಜನರ ಸಮಸ್ಯೆ ಏನಿದೆ ಸರ್, ಪರಿಸ್ಥಿತಿ
ಜನರ ಸಮಸ್ಯೆ ಭಾಳ ಸ್ವಲ್ಪ ತೊಂದರೆ ಐತಿ, ತೊಂದರೆ ಆಗೈತಿ. ಮಳೆ ಭಾಳ ಜಾಸ್ತಿ ಆಗೈತಿ.
ಈಗ?
ಅದಕ್ಕೆ ಸ್ವಲ್ಪ ಅವ್ರಿಗೆಲ್ಲ ಸ್ವಲ್ಪ ಮೇಲಿಂದ ಸರ್ಕಾರ ಅವರ ಸಹಾಯ ಎಲ್ಲ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು.
Thank you sir, thank you. ನೋಡಿದ್ರ ಫ್ರೆಂಡ್, ಇಲ್ಲಿರೋ ಜನರ ಮಾತುಗಳನ್ನು ನೀವು ಕೇಳಿದ್ರಿ. ಒಳಗಿನ ಸ್ಥಿತಿ ಕೂಡ ನಾವು ನಿಮಗೆ ತೋರಿಸ್ತೀವಿ. ಗೋರಸ್ಥಾನದ ಒಳಗಡೆ ಏನು ಸ್ಥಿತಿ ಇದೆ ಅನ್ನೋದು ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಫ್ರೆಂಡ್ಸ್, ನಾವಿವಾಗ ನೀರಿನ ಒಳಗೆ ಹೋಗ್ತಾ ಇದ್ದೀವಿ. ನೋಡೋಣ ಎಷ್ಟು ನೀರು ಅಡಿದಲ್ಲಿ ಇದೆ ಅಂತ ನೋಡ್ಬೋದು. ಗೋರಸ್ಥಾನದ ಮೇನ್ ರೋಡ್ ಇದು ಸಂಪೂರ್ಣ ಬ್ಲಾಕ್ ಆಗಿದೆ. ಗೋರಸ್ಥಾನದ ಒಳಗಡೆ ಸ್ಥಿತಿ ನೋಡೋಣ ಏನಿದೆ ಅಂತ. ಇದು ನೋಡ್ಬೋದು ಫ್ರೆಂಡ್ಸ್, ಗೋಕಾಕ್ ಮುಸ್ಲಿಂ ಸಮಾಜದ ಗೋರಸ್ಥಾನ ಹೇಗಿದೆ. ಗೋರಸ್ಥಾನದ ಒಳಗಡೆ ಪೂರಾ ನೀರು ನುಗ್ಗಿದೆ. ಈಗ ಎರಡು ಸೈಡ್ ಗೋರಸ್ಥಾನ ಒಳಗಡೆನೂ ನೀರು ನುಗ್ಗಿದೆ, ಹೊರಗಡೆನೂ ನೀರು ನುಗ್ಗಿದೆ. ಇಲ್ಲಿ ಸ್ಥಿತಿ ನೋಡ್ಬೋದು ಯಾವ ಥರ ಡೇಂಜರ್ ಸಿಚುವೇಶನ್ ಆಗಿದೆ. ಇದು ಗೋಕಾಕ್ ಸಮಾಜದ ಗೋರಸ್ಥಾನ.
और हमारे दोस्त हाफिज अब्दुल रहमान,
ಇದು ನೋಡ್ಬೋದು ಫ್ರೆಂಡ್, ಗೋರಸ್ಥಾನದ ಮೇನ್ ಗೇಟ್ ಹೊಸವಾಗಿ ಈಗ ಮಾಡಲಾಗಿದೆ. ಮಾಡಿದ ತಕ್ಷಣವೇ ನೀರು ಈ ಥರ ಗೋರಸ್ಥಾನದ ಒಳಗಡೆ ಎಂಟ್ರಿ ಆಗಿದೆ. ನಮ್ಮ ಫ್ರೆಂಡು ಎಷ್ಟು ಕಷ್ಟಪಟ್ಟು ವಿಡಿಯೋನ ನೀರಲ್ಲಿ ನಿಂತ್ಕೊಂಡು ತೆಗಿತಾ ಇದ್ದಾನೆ. ನೋಡ್ಬೋದು, ಈ ಥರ ಪೂರ್ತಿ ಓಣಿಯಲ್ಲಿ ನೀರೀಗ ಬ್ಲಾಕ್ ಆಗಿಬಿಟ್ಟಿದೆ. ಜನರಿಗೆ ಬರೋ ದಾರಿ ಇಲ್ಲ. ನಾವು ಕೂಡ ಭಾಳ ಕಷ್ಟಪಟ್ಟು ಒಳಗಡೆ ಬಂದಿದ್ದೀವಿ. ಒಳಗಡೆ ಫುಟೇಜ್ ನಿಮಗೆ ತೋರಿಸ್ಬೇಕು ಅಂತ. ಗೋರಸ್ಥಾನದ ಸ್ಥಿತಿ ನೋಡಬೇಕು. ಮಸೂತಿ ಒಳಗಡೆನೂ ಬಹುಶಃ ನೀರೀಗ ಹೋಗಲಾಗಿದೆ. ಗೋಕಾಕ್ ಗೋರಸ್ಥಾನದ ಪರಿಸ್ಥಿತಿ ಒಳಗಡೆನೂ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆನೂ ನೀರು ಕೂಡ ಝೂಮ್ ಭಾಳಷ್ಟು ನೀರು ತುಂಬಿದೆ. ನೋಡೋಣ ಮುಂದೆ ಯಾವ್ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ನೀರು ಬಂದಿದೆ ಅಂತ. ವಿಡಿಯೋನ ಹೀಗೆ ನೋಡ್ತಾ ಇರಿ, ಫ್ರೆಂಡ್ ಗ್ರೂಪಲ್ಲಿ ಕಳಿಸ್ತಾ ಇರಿ. ಚಾನೆಲ್ದಲ್ಲಿ ಹೊಸವಾಗಿದ್ದೀರಾ ಅಂದರೆ RM Hidkal ಚಾನೆಲ್ಗೆ ಸಬ್ಸ್ಕ್ರೈಬ್ ಬೇಗನೆ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದೆ ವಿಡಿಯೋದಲ್ಲಿ. ಗೋರಸ್ಥಾನದ ಗೋಕಾಕ್ ಗೋರಸ್ಥಾನದ ಒಳಗಿನ ಫುಟೇಜ್ ನೋಡ್ಬೋದು. ಬಹಳ ದೂರ ಎಲ್ಲಿ ಮಠ ನೀವು ನೋಡ್ತೀರಾ ಅಲ್ಲಿ ಮಠ ನೀರು ತುಂಬಲಾಗಿದೆ.
बहुत सारी कब्रें नजर आ रही है आपको।
ನೋಡ್ಬೋದು ಫ್ರೆಂಡ್ಸ್, ಗೋಕಾಕ್ ಗೋರಸ್ಥಾನದಲ್ಲಿ ಮಸೂತಿ ಸ್ಥಿತಿ ಹೇಗಿದೆ ಅಂತ ನೋಡ್ಬೋದು.
फोटो मार लिया।
ಪೂರ್ತಿ ಮಸೂತಿ ಈಗ ನೀರಿನಲ್ಲಿ ನಿಂತ್ಕೊಂಡಿದೆ. ಇಡೀ ಗೋರಸ್ಥಾನದ ಮೈದಾನ ಈಗ ನೀರಲ್ಲಿ ಮುಳುಗಿದೆ. ದೇವ್ರದಿಂದ ಪ್ರಾರ್ಥನೆ ಮಾಡಿ ಈ ಟೈಮ್ದಲ್ಲಿ ಯಾರ್ದು ಸಾವು ಆಗಬಾರ್ದು. ಜಡ್ಕರ್ದ ಏನಾದ್ರು ಒಂದು ಆತಂದರೆ ಗೋರಸ್ಥಾನದಲ್ಲಿ ಜಾಗ ಕೂಡ ಇಲ್ಲ. ವಿಡಿಯೋನ ಮುಂದೆ ನೋಡ್ತಾ ಇರಿ. ಮುಂದಿನ ಗೋರಸ್ಥಾನದ ಸ್ಥಿತಿ ಏನಿದೆ ಅಂತ ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ಗೋರಸ್ಥಾನದ ಒಳಗಡೆ ಸ್ಥಿತಿ ನೋಡಿಸ್ತಾ ಇರಿ.
ಫ್ರೆಂಡ್ಸ್, ದೇವ್ರದಿಂದ ಎಲ್ಲರೂ ಬೇಡ್ಕೋಬೇಕು. ಈ ಟೈಮ್ದಲ್ಲಿ ಯಾರ್ದು ಸಾವು ಜಡ್ಕರ್ತ ಆದರೆ ಗೋರಸ್ಥಾನದ ಒಳಗಡೆ ಎಂಟ್ರಿ ಆಗೋಕ್ಕೂ ಕೂಡ ಜಾಗಿಲ್ಲ. ಇಲ್ಲಿ ನೋಡ್ಬೋದು ಇಲ್ಲಿ ಸ್ಥಿತಿ ಹೇಗಿದೆ ಅಂತ. ಇಲ್ಲಿ ಸ್ವಲ್ಪ ಗೋರಿಗಳು ಕಾಣ್ತಾ ಇದ್ದಾವೆ, ಅದರಲ್ಲಿ ಥೋಡ ನೀರು ಇನ್ನೂ ಅಲ್ಲಿವರೆಗೂ ಟಚ್ ಆಗಿಲ್ಲ. ಆದರೆ ಪೂರ್ತಿ ಗೋರಸ್ಥಾನ ಈ ಟೈಮ್ದಲ್ಲಿ ಪೂರ್ತಿ ಮುಳುಗಿದೆ. ಸೊ ಎಲ್ಲರಿಗೂ ದೇವರು ಚೆನ್ನಾಗಿಟ್ಟಿರಲಿ, ಎಲ್ಲರೂ ವಯಸ್ಸು ದೇವರು ಹೆಚ್ಚು ಮಾಡಲಿ. ಇಂಥ ಸ್ಥಿತಿ ಟೈಮ್ದಲ್ಲಿ ದೇವರು ಎಲ್ಲರಿಗೂ ಚೆನ್ನಾಗಿಟ್ಟಿರಲಿ. ವಿಡಿಯೋನ ಮುಂದೆ ಶೇರ್ ಮಾಡಿ. ಆದಷ್ಟು ಚಾನೆಲ್ದಲ್ಲಿ ಹೊಸವಾಗಿದ್ದೀರಾ ಅಂದರೆ RM Hidkal ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.